ಅವರು ಶಾಸಕರು ಅನ್ನೋದಕ್ಕಿಂತ ಸ್ನೇಹಿತರಾಗಿ, ಎಲ್ಲರ ಒಡನಾಡಿಗಳಾಗಿ ಒಂದು ಒಳ್ಳೆ ಸಂದೇಶವನ್ನ ಮತ್ತೆ ಒಂದು ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ಬಂದು ಇವತ್ತು ನಮ್ಗೆ ಕ್ರೀಡಾಕೂಟವನ್ನ ಉದ್ಘಾಟಿಸಿರುವಂತಹ ನನ್ನ ಸಹೋದರರಾದಂತಹ ಶಾಸಕರಾದಂತಹ ಅನಿಲ್ ಚಿಕ್ಕಮಾದು ಅವರೇ, ಹಾಗೇನೆ ತಾನ್ಯ ಅವ್ರ ಬಗ್ಗೆ ಹೇಳೋಕೆ ಬಹಳಷ್ಟು ವಿಚಾರಗಳಿದೆ. ಕೀರ್ತಿ ಚಿಕ್ಕ ವಯಸ್ಸಾದ್ರೂ ಕೂಡ ಆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹುದೊಡ್ಡ ಸಾಧನೆಯನ್ನ ಮಾಡಿ, ನಾವು ಯಶಸ್ಸಿನ ಶಿಖರ ದಾಟಿದ ಮೇಲೆ ಅವ್ರು ಬೆನ್ನತ್ತಿದ್ದೀವಿ ನಾವು ಅವ್ರ ಫೋಟೋಗೆ, ಇಂಟರ್ವ್ಯೂಗೆ. ಆದ್ರೆ ಯಶಸ್ಸಿನ ಹಾದಿಲಿರೋಂಥವ್ರಿಗೆ ನಾವು ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹದಿನೈದು ವರ್ಷದ ಅತ್ಯಂತ ಕಿರಿಯ ಈಜುಪಟು ಪ್ರತಿನಿಧಿಸಿದ್ರೆ ಅದು ತಾನ್ಯ ಅವರು. ಇತ್ತೀಚೆಗಷ್ಟೇನು ಕೂಡ ಅವರು ಒಂದು ಇಂಟರ್ನ್ಯಾಷನಲ್ ಟೂರ್ನಮೆಂಟ್ ಅಲ್ಲಿ ಪಂದ್ಯಾವಳಿಯಲ್ಲಿ ಮೂರು ಚಿನ್ನದ ಪದಕಗಳನ್ನ ಗೆದ್ದು ದೇಶಕ್ಕೆ ಹೆಮ್ಮೆಯನ್ನು ತಂದಿದ್ದಾರೆ. ಅವರು ಕೂಡ ಬಂದು ನಮ್ಮ ಕ್ರೀಡಾಕೂಟಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಮತ್ತೆ ಈಗ ಇವತ್ತಿನ ಕಾರ್ಯಕ್ರಮದ ಇಡೀ ವೇದಿ ಭೂಮಿಕೆಯನ್ನು ಸಿದ್ಧ ಮಾಡ್ಕೊಳ್ಳೋದ್ರಲ್ಲಿ ನಮ್ಗೆ ನೆರವಾದಂತವರು ದೈಹಿಕ ಶಿಕ್ಷಣ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಸಿ ವೆಂಕಟೇಶ್ ಅವರು. ಹಾಗೇನೆ ಇವತ್ತು ಟಿ ಶರ್ಟ್ ಗಳನ್ನ ವಿತರಣೆ ಮಾಡಿದಂತ ಸಂಸ್ಥಾಪಕರು ವಿದ್ವತ್ ಇನೋವೇಟಿವ್ ಸೊಲ್ಯೂಷನ್ಸ್ ನ ಸಂಸ್ಥಾಪಕರು ರೋಹಿತ್ ಎಂ ಪಾಟಿ ಪಾಟೀಲ್ ರವರು, ಆಮೇಲೆ ಎ ಪಿ ನಾಗೇಶ್ ಸರ್ ಅವರು. ಸದಾಕಾಲ ನಾವೆಲ್ಲ ಸಂಕಷ್ಟಗಳಲ್ಲಿ ಇದ್ದಾಗ ಏನಾದ್ರೂ ಸಹಾಯವನ್ನ ಕೇಳಿದ್ರೆ ಹಿಂದೆ ಮುಂದೆ ನೋಡಿದ್ರೆ ಯೋಚನೆ ಮಾಡದೆ ನಮ್ಗೆ ಸಹಾಯದ ಹಸ್ತವನ್ನ ಚಾಚುವಂತಹ ನಾಗೇಶ್ ಸರ್ ಇದ್ದಾರೆ. ಮತ್ತೆ ಹಾಗೇನೆ ರವಿಶಾಸ್ತ್ರಿ ಅವರು ಬರ್ಬೇಕು, ಬಂದಿಲ್ಲ. ಮತ್ತೆ ನನ್ನ ಸಹೋದರ ರಾಜು ಕಾರ್ಯ ಅವರು ಕೂಡ ಇಡೀ ಪಂದ್ಯಾವಳಿಗೆ ಸಹಕಾರವನ್ನ ಕೊಟ್ಕೊಂಡು ನಿಂತಿದ್ದಾರೆ. ನಮ್ಮ ಸೋಮು ಎಲ್ಲರೂ ಕೂಡ, ಎಲ್ಲ ಡೈರೆಕ್ಟರ್ಗಳಿದ್ದೀರಿ, ಪದಾಧಿಕಾರಿಗಳಿದ್ದೀರಿ, ಪ್ರಧಾನ ಕಾರ್ಯದರ್ಶಿಗಳು ಕಳೆದ ಒಂದು ವಾರದಿಂದಲೂ ಕೂಡ ತುಂಬಾ ಶ್ರಮ ಹಾಕಿ ಇದನ್ನೆಲ್ಲ ಕೂಡ ಸಂಘಟನೆ ಮಾಡಿದ್ದಾರೆ. ಕ್ರೀಡಾಕೂಟ ಆಗಿರ್ಬೋದು, ಪತ್ರಿಕಾ ದಿನಾಚರಣೆ ಆಗಿರ್ಬೋದು, ಅಥವಾ ಒಂದು ನಾಟಕವನ್ನು ಆಡ್ಸೋದಾಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಇವೆಲ್ಲವೂ ಕೂಡ ಪತ್ರಕರ್ತರು ಮತ್ತೆ ಮನುಷ್ಯನಲ್ಲಿ ಆ ಸಂಬಂಧಗಳನ್ನ ಬೆಸೆಯುವಂತಹ, ಸ್ನೇಹವನ್ನ ಬೆಸೆಯುವಂತಹ ಕೆಲಸಗಳನ್ನ ಮಾಡುವಂಥದ್ದು. ಬಹುಶಃ ತಾನೇ ಗೊತ್ತಿದೆ, ಜಗತ್ತಿನಲ್ಲಿ ಎರಡನೇ ಮಹಾಯುದ್ಧ ನಡೆದಾಗ ಮೂರನೇ ಮಹಾಯುದ್ಧ ನಡಿಬಾರ್ದು ಅನ್ನುವಂತ ಆಲೋಚನೆ ಇಡೀ ಜಗತ್ತಿನ ಎಲ್ಲಾ ರಾಷ್ಟ್ರಗಳು ಯೋಚನೆ ಮಾಡಿದಾಗ ಈ ಮಹಾಯುದ್ಧವನ್ನ ತಡಿಲಿಕ್ಕೆ ಏನ್ ಮಾಡ್ಬೇಕು ಅಂತ ಹೊರಟಾಗ ಒಲಿಂಪಿಕ್ಸ್ ನ ಶುರು ಮಾಡ್ಬೇಕು. ಕ್ರೀಡೆಯಿಂದ ಮಾತ್ರ ದೇಶ ದೇಶಗಳ ನಡುವೆ ಪ್ರೀತಿಯನ್ನ ಬೆಳೆಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಅವತ್ತು ಮೂರನೇ ಮಹಾಯುದ್ಧವನ್ನ ತಡೆಯಕ್ಕೋಸ್ಕರ ಕ್ರೀಡಾಕೂಟವನ್ನ, ಒಲಿಂಪಿಕ್ಸ್ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದ್ರು. ಇವತ್ತು ಒಲಿಂಪಿಕ್ಸ್ ಶುರು ಆದ್ಮೇಲೆ ಮೂರನೇ ಮಹಾಯುದ್ಧ ಇದುವರೆಗೆ ನಡೆದಿಲ್ಲ. ಹಾಗಾಗಿ ನಮ್ಮ ಪತ್ರಕರ್ತರ ನಡುವೆ ಕೂಡ ಸ್ನೇಹ ಬೆಸಿಬೇಕು, ಯುದ್ಧಗಳು ನಡೀಬಾರದು ಅನ್ನೋ ಕಾರಣಕ್ಕಾಗಿ ಕ್ರೀಡಾಕೂಟಗಳನ್ನ ನಾವು ಆಯೋಜನೆ ಮಾಡಿದೀವಿ. ಆ ಕ್ರೀಡಾಕೂಟ ಎರಡು ದಿನಗಳ ಕಾಲ ಯಶಸ್ವಿಯಾಗಿ ನಡೀಲಿಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಹೇಳಿ ವೇದಿಕೆ ಮೇಲೆ ಇರುವಂತ ಎಲ್ಲರೂ ಕೂಡ ನಾನು ವಂದನೆಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು. Thank you.
ಕೂಟಕ್ಕೆ ಆಗಮಿಸಿರ್ತಕ್ಕಂಥ ಆ, ಸನ್ಮಾನ್ಯ ಶಾಸಕರಾದಂಥ ಅನಿಲ್ ಚಿಕ್ಕಮಾದು ಸೇರಿದಂತೆ ಎಲ್ಲಾ ಗಣ್ಯರಿಗೂ ಕೂಡ ಸಂಘದ ವತಿಯಿಂದ ಹಾಗೂ ಎಲ್ಲಾ ಕಾರ್ಯಕಾರಿ ಸಮಿತಿಯ ಸದಸ್ಯರು ಮತ್ತು ಪದಾಧಿಕಾರಿಗಳ ವತಿಯಿಂದ ಮತ್ತೆ ಸಂಘದ ಸರ್ವ ಸದಸ್ಯರ ವತಿಯಿಂದ ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅಂಡ್ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲಾ ಗಣ್ಯರಿಗೂ ಕೂಡ ಹಾಗೂ ಸಂಘದ ಪದಾಧಿಕಾರಿಗಳು ಕೂಡ ಆ, ಧನ್ಯವಾದಗಳನ್ನ ಅರ್ಪಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಕ್ರೀಡಾಕೂಟದ ಆ.
ಏನು ಎರಡನೇ ದಿವಸದ ಕ್ರೀಡಾಕೂಟಕ್ಕೆ ಅವರ ಫ್ಯಾಮಿಲಿ ಸಮೇತ ಇವತ್ತು ಭಾಗವಹಿಸಿರುವಂತದ್ದು ನೋಡಿ ಸಂತೋಷ ಆಗ್ತಿದೆ ಬಂಧುಗಳೇ.
ಸ್ವಾಗತವನ್ನು ಕೋರ್ತೇನೆ.
ಪತ್ರಕರ್ತರು ಸದಾ ಒತ್ತಡದಲ್ಲಿ ಇರ್ತಾರೆ.
ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂತಹ ಧರ್ಮಾಪುರ ನಾರಾಯಣ ಗುರುಜಿಯವರ ಸ್ವಾಗತವನ್ನು ಕೋರ್ತೇನೆ.
ಒಂದೇ ಸಮಯದಲ್ಲಿ ಎರಡು ಮೂರು ಕಾರ್ಯಕ್ರಮಗಳು ಇದ್ದಾಗಲೂ ಜೊತೆಗೆ ಪ್ರತಿನಿತ್ಯ ಒಂದಲ್ಲ ಒಂದು ಒತ್ತಡ ಇರುತ್ತೆ. ಒಳ್ಳೇದ್ ಬರಿಬೇಕು ಯಾರ್ದಾರ ಮೇಲೆ ಅದನ್ನ.
ಪತ್ರಕರ್ತರು ಮತ್ತೆ ಕುಟುಂಬದ ಸದಸ್ಯರಿಗಾಗಿ ಆಯೋಜಿಸಿರುವಂತಹ ಆಟೋಟ ಸ್ಪರ್ಧೆ.
ರೆಡ್ ಅವಳೆ ಅವಳೆ ಗೊತ್ತಿಲ್ಲ ಅದಕ್ಕೆ.
ನಾನು ಹೇಳ್ದಾಗೆ ಹೋಯ್ತು.